ಅನ್ನಕ್ಕಾಗಿ ಅಲೆದಾಡುವ ಬಡಬಿಕಾರಿ ನನ್ನ ಮಗನೇ, ಈ ಭರತನ ಆರ್ಭಟಕ್ಕೆ ಈ ಭರತನ ಆರ್ಭಟಕ್ಕೆ ಅಷ್ಟ ದಿಕ್ಕುಗಳೇ ದಿಕ್ಕು ತಪ್ಪಿ ಹೋಗುತ್ತಿರುವಾಗ ನೀನು ಯಾವ ಬೋತಪ್ಪನೆಂದು ನನ್ನನ್ನು ಎದುರು ಹಾಕಿಕೊಳ್ಳುವೆಯೇ ನೀಚ? ಇದು ನಿನಗೆ ಒಳ್ಳೆಯದಲ್ಲ. ಬಂದ ದಾರಿಗೆ ಸುಖವಿಲ್ಲದ ಹಾಗೆ ಹೊರಟು ಹೋದರೆ ಸರಿ, ಇಲ್ಲವಾದರೆ ಈ ನಿನ್ನ ದೇಹ ಪಿಂಡ ಪ್ರದಾನ ಮಾಡುವುದಕ್ಕೂ ಸಿಗುವುದಿಲ್ಲ. ಎಚ್ಚರ!
ಏ ಮದಾಂಧ, ನಿನ್ನ ಗುಂಡಿಗೆಯಲ್ಲಿ ಧೈರ್ಯವಿದ್ದರೆ ನಿನ್ನ ಕೈಯಲ್ಲಿರುವ ಪಿಸ್ತೂಲನ್ನು ಬಿಸಾಡಿ ಈ ರಣರಂಗದಲ್ಲಿ ರಣಧೀರರಂತೆ ಹೋರಾಡಿ ನನ್ನನ್ನು ಜಯಿಸಿ ಇವಳನ್ನು, ಈ ಪ್ರೇಮ ಯುದ್ಧದಲ್ಲಿ ನನ್ನನ್ನು ಜಯಿಸಿ ಇವಳನ್ನು ಕರೆದುಕೊಂಡು ಹೋಗು.
ಅದು
ಇಲ್ಲವಾದರೆ ಇವಳನ್ನು ನನಗೊಪ್ಪಿಸಿ ಅಣ್ಣನ ಸ್ಥಾನದಲ್ಲಿ ನಿಂತು ಕನ್ಯಾದಾನ ಮಾಡಿ ನನಗೊಪ್ಪಿಸಿ ಹೋಗು. ಏ ಮೂರ್ಖ, ಕಾವೇರಿ ನೀರನ್ನು ಕುಡಿದು ಕರುಣೆ ನಾಡಲ್ಲಿ ಹುಟ್ಟಿ ಸ್ತ್ರೀಯರನ್ನು ಪೂಜಿಸಿ ಕೈ ಮುಗಿಯುವ ಕುಲನಾರಿ ಕಣ ಇವಳು. ಇವಳನ್ನು ಮತ್ತೊಮ್ಮೆ ನೀನು ಮುಟ್ಟಲು ಯತ್ನಿಸಿದರೆ ನಿನಗೆ ಅನ್ನ ತಿನ್ನಲು ಕೂಡ ಹಲ್ಲು ಇರಬಾರದು. ಹುಷಾರ್.
ಲೇ ಜಯಂತ್, ನೀನು ಗೊತ್ತಿದ್ದು ಗೊತ್ತಿದ್ದು ಸಿಂಹದ ಗುಹೆಯಲ್ಲಿ ಪ್ರವೇಶ ಮಾಡುತ್ತಿರುವೆ. ಇಲ್ಲಿಂದ ವಾಪಸ್ ಹೋಗುವುದು ಅಷ್ಟು ಸುಲಭದ ಮಾತಲ್ಲ. ಲೇ ಜಯಂತ್, ಈ ನೀನು ಈ ಪಾತಳಗಿತ್ತಿಯ ಮುಂದೆ ನನ್ನನ್ನು ಅವಮಾನಗೊಳಿಸುತ್ತಿರುವೆಯಾ? ನಿನಗಿನ್ನು ತಿಳಿಯಿಲ್ಲ ಈ ಭರತನ ಪುತ್ರ ಪ್ರತಾಪ. ಸಮಾಜದಲ್ಲಿ ನೀನು ಏನೆಂದು ಅರಿಯದ ಎಳೆ ನಿಂಬೆ ನೀನು. ನನಗೆ ಎದುರಾದವರು ಯಾರೂ ಈ ಭೂಮಿಯ ಮೇಲೆ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಹಾಗೆ ನಿಮ್ಮಿಬ್ಬರನ್ನು ಸಹ ಇನ್ನು ಮುಂದೆ ನೆಮ್ಮದಿಯಾಗಿ ಬದುಕುವುದಕ್ಕೆ ಬಿಡುವವನಲ್ಲ ಏ ಭರತ್. ಹಾಗೆ ಇಂದಿನಿಂದ ನಿಮ್ಮ ದಿನಗಳನ್ನು ಕೆಟ್ಟ ದಿನಗಳೆಂದು ಯೋಚನೆ ಮಾಡಲು
ಹೋಗಲೇ ಹೋಗು. ನಿನ್ನಂತವರನ್ನು ಬಹಳ ಜನ ನೋಡಿದ್ದಾರೆ.
ಹೋಗೋ. ನೀವ್ಯಾರು? ಇಲ್ಲಿಗೆ ಏಕೆ ಬಂದಿರಿ?
ನೋಡಿ, ನಾನು ಇದೇ ಊರಿನವಳು. ಅಂದ ಹಾಗೆ ಇಂದು ಶ್ರಾವಣ ಸೋಮವಾರ ಅಲ್ವಾ? ಅದಕ್ಕಾಗಿ ಹುತ್ತಕ್ಕೆ ಹಾಲೆರೆಯಲು ಬಂದಿದ್ದೆ. ಅಷ್ಟರಲ್ಲಿ ಈ ಕಾಮುಕ ನನ್ನ ಶೀಲವನ್ನು ಹಾಳು ಮಾಡಲು ಬಂದ. ಸರಿಯಾದ ಸಮಯಕ್ಕೆ ಬಂದು ನೀವು ನನ್ನ ಮಾನವನ್ನು ಕಾಪಾಡಿದ್ರಿ. ಅಂದ ಹಾಗೆ ಇಲ್ಲಿ ನಡೆದ ಘಟನೆಯನ್ನು ಯಾರ ಬಳಿಯೂ ಹೇಳಬೇಡಿ.
ನೋಡಿ, ನೀವು ನನ್ನ ಬಗ್ಗೆ ನೀವು ನನ್ನನ್ನು ಮರೆಯುತ್ತೀರಿಲ್ಲ ಗೊತ್ತಿಲ್ಲ, ಆದರೆ ನೀವು ತಿಳಿದಂತೆ ನಾನು ಆ ದೇವರ ಸ್ವರೂಪವಂತೂ ಅಲ್ಲ. ನಿಮ್ಮ ಭಕ್ತಿಗೆ ಮೆಚ್ಚಿ ಆ ದೇವರು ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆ. ಆ ದೇವರು ನಿಮ್ಮನ್ನು ನೂರು ಕಾಲ ಚೆನ್ನಾಗಿಟ್ಟಿರ್ತಾನೆ. ನೀವಿನ್ನು ಹೊರಡಿ.
ಹಾ, ಹೊರಡುತ್ತೇನೆ. ಹಾ ನೋಡಿ, ಅಲ್ಲಿ ಕಾಣುತ್ತಿರುವುದೇ ನಮ್ಮ ಮನೆ. ಬನ್ನಿ, ಅಲ್ಲಿ ಕಾಫಿಯನ್ನಾದ್ರೂ ಕುಡಿದುಕೊಂಡು ಹೋಗುವಿರಂತೆ. ಅಂದ ಹಾಗೆ ನಿಮ್ಮನ್ನು ನೋಡುತ್ತಿದ್ದರೆ ಏನೋ ಹುಡುಕುವಂತೆ ಕಾಣುತ್ತಿದೆಯಲ್ಲ, ಅದೇನು ಹೇಳಿ, ನಾನೇ ಹುಡುಕಿ ಕೊಡುತ್ತೇನೆ.
ನೀವು ಅಂದುಕೊಂಡಂತೆ ನಾನೇನು ಹುಡುಕುತ್ತಿಲ್ಲ. ಸುತ್ತಲಿನ ಪ್ರಕೃತಿಯನ್ನು ನೋಡುತ್ತಾ ಹಾಗೆ ನಿಂತೆ ಅಷ್ಟೇ. ನೋಡಿ, ಯಾವ ಮೂರ್ಖನಾದರೂ ಮೊದಲ ಸಲ ಪ್ರಪೋಸ್ ಮಾಡಿದ ಜಾಗವನ್ನು ಮರೆಯಲು ಸಾಧ್ಯನಾ? ಮೊದಲ ಸಲ ಮನಸಾರ ಮೆಚ್ಚಿದ ಹುಡುಗಿಯನ್ನು ಮರೆಯಲು ಸಾಧ್ಯನಾ? ಅದಕ್ಕಾಗಿ ಈ ಪ್ರಕೃತಿಯನ್ನು ನೋಡುತ್ತಾ ನಿಂತೆ ಮೂಕ ವಿಸ್ಮಿತನಾಗಿ.
ಹಾಗಾದ್ರೆ ನೀವು ಯಾರನ್ನಾದರೂ ಪ್ರೀತಿಸಿರಬಹುದು. ಹಾಗಾದರೆ ಆ ನಿಮ್ಮ ಪ್ರೇಯಸಿ ಯಾರಂತ ಹೇಳಬಾರದೆ?
ಮನದಲ್ಲಿ ಹುದುಗಿರುವ ತುಂಟ ಪ್ರೀತಿಯನ್ನು ಯಾರಿಂದಲೂ ಹುಡುಕಿಕೊಡಲು ಸಾಧ್ಯವಿಲ್ಲ. ನನ್ನ ಪ್ರೇಯಸಿಯನ್ನು ನಾನೇ ಹುಡುಕಿಕೊಳ್ಳುತ್ತೇನೆ. ಅವಳು ನನಗೆ ಸಿಕ್ಕೇ ಸಿಗುತ್ತಾಳೆ ಎನ್ನುವ ಬಲವಾದ ನಂಬಿಕೆ ನನ್ನಲ್ಲಿದೆ.
ಸಿಕ್ಕ ಅಂತ ಹೇಳಪ್ಪ.
ನಮ್ಮ ಪ್ರೇಮ ಅಮರವಾಗಬೇಕೆಂದು ಬಯಸಿದವಳು ಅವಳು. ಚಿತ್ರ ಚಿತ್ರವಾಗಿದ್ದ ನನ್ನ ಬದುಕಿ ಬದುಕಿಗೆ ರೂಪ ಕೊಟ್ಟವಳೇ ಅವಳು.